ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಏಡ್ಸ್ ದಿನಾಚರಣೆಯ ಶಿಕ್ಷಕರಿಗೊಂದು ಸುಂದರ ಭಾಷಣ ನೋಡ್ತಾ ಇದೀವಿ. ಹರಿ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಒಂದು ಪ್ರಬಂಧ ಬೇಕಂತೇಳಿ ಕೌನ್ಸಿಲಿಂಗ್ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಭಾಷಣವನ್ನು ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಈ ಸಭೆಯಲ್ಲಿರುವ ಮುಖ್ಯ ಅತಿಥಿಗಳೇ, ಪ್ರಾಂಶುಪಾಲರೇ, ಶಿಕ್ಷಕರೇ, ಪೋಷಕರೇ ಹಾಗೂ ನನ್ನ ಪ್ರೀತಿಯ ಮಕ್ಕಳಿಗೆ ಶುಭೋದಯ. ಎಲ್ಲರಿಗೂ ಗೊತ್ತಿರುವಂತೆ ಪ್ರತಿ ವರ್ಷ ಡಿಸೆಂಬರ್ 1ರಂದು ನಾವು ವಿಶ್ವ ಏಡ್ಸ್ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತೇವೆ. ಈ ದಿನವನ್ನು 1988ರಲ್ಲಿ ವಿಶ್ವಸಂಸ್ಥೆ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆ ಅಧಿಕೃತವಾಗಿ ಘೋಷಿಸಿತು. ಈ ದಿನವನ್ನು ಆಚರಿಸುವ ಉದ್ದೇಶ ಕೇವಲ ಏಡ್ಸ್ ಎಂಬ ರೋಗದ ಬಗ್ಗೆ ಮಾತನಾಡುವುದಲ್ಲ, ಜನರಲ್ಲಿ ಜಾಗೃತಿ ಮೂಡಿಸುವುದು, ತಪ್ಪು ಕಲ್ಪನೆಗಳನ್ನು ದೂರ ಮಾಡುವುದು ಮತ್ತು ಏಡ್ಸ್ನೊಂದಿಗೆ ಬದುಕುತ್ತಿರುವವರಿಗೆ ಬೆಂಬಲ ನೀಡುವುದು ಎಂಬುದು ಮುಖ್ಯ ಗುರಿ. ವಿದ್ಯಾರ್ಥಿಗಳೇ, ಇಂದು ಸಮಾಜದಲ್ಲಿ ಏಡ್ಸ್ ಬಗ್ಗೆ ಹಲವಾರು ಅಸತ್ಯ ಕಲ್ಪನೆಗಳು, ಭಯಗಳು ಮತ್ತು ತಪ್ಪು ತಿಳುವಳಿಕೆಗಳಿವೆ. ಆದ್ದರಿಂದ ಸರಿಯಾದ ಮಾಹಿತಿಯನ್ನು ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ಏಡ್ಸ್ ಎಂದರೆ? ಏಡ್ಸ್ ಎಂಬುದು ಅಕ್ವೈರ್ಡ್ ಇಮ್ಯುನೋಡೆಫಿಷಿಯನ್ಸಿ ಸಿಂಡ್ರೋಮ್ ಎನ್ನುವ ಪದದ ಸಂಕ್ಷೇಪ. ಈ ರೋಗವನ್ನು HIV ಎಂಬ ವೈರಸ್ನಿಂದ ಉಂಟಾಗುತ್ತದೆ. ಇದು ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ನಿಧಾನವಾಗಿ ನಾಶಗೊಳಿಸುತ್ತದೆ. ಹಾಗಾದರೆ ಹೇಗೆ ಹರಡುತ್ತದೆ? ಹೆಚ್ಚಾಗಿ ಮೂರು ಮಾರ್ಗಗಳಿಂದ ಹರಡುತ್ತದೆ. ರಕ್ತದ ಮೂಲಕ, ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ, ತಾಯಿಯರಿಂದ ಮಗುವಿಗೆ, ಗರ್ಭಧಾರಣೆ, ಹೆರಿಗೆ ಅಥವಾ ತಾಯಿಯ ಹಾಲಿನ ಮೂಲಕ ಹರಡುತ್ತದೆ. ಹಾಗಾದ್ರೆ ಹೇಗೆ ಹರಡುವುದಿಲ್ಲ? ಜೊತೆಗೆ ಕುಳಿತುಕೊಂಡರೆ, ಊಟ ನೀರು ಹಂಚಿಕೊಂಡರೆ, ಕೈ ಸ್ಪರ್ಶ, ಅಪ್ಪಿಕೊಂಡರೆ, ಸಾಮಾನ್ಯ ದಿನನಿತ್ಯದ ಸಂಪರ್ಕದಿಂದ ಏಡ್ಸ್ ಹರಡುವುದಿಲ್ಲ. ಈ ವಿಷಯವನ್ನು ನೀವು ನಿಮ್ಮ ಕುಟುಂಬ, ಸ್ನೇಹಿತರಿಗೂ ತಿಳಿಸಿ. ವಿದ್ಯಾರ್ಥಿಗಳೇ, ಏಡ್ಸ್ ಇರುವವರು ತಪ್ಪಾದವರಲ್ಲ, ಅವರು ನಮ್ಮಂತೆಯೇ ಸಾಮಾನ್ಯ ಮಾನವರು. ಅವರಿಗೆ ಪ್ರೀತಿ, ಸಹಾನುಭೂತಿ ಮತ್ತು ಗೌರವ ಬೇಕು. ವಿದ್ಯಾರ್ಥಿಗಳೇ, ನಿಮ್ಮ ವಯಸ್ಸಿನಲ್ಲಿ ಜ್ಞಾನ ಅತಿ ಮುಖ್ಯ. ತಪ್ಪು ಮಾಹಿತಿ, ಮೂಢನಂಬಿಕೆ ಮತ್ತು ಗಾಸಿಪ್ಗಳು ಸಮಾಜಕ್ಕೆ ದೊಡ್ಡ ಅಪಾಯ.
ಆದರೆ ನೀವು ಸರಿಯಾದ ಜ್ಞಾನವನ್ನು ಪಡೆದರೆ ನಿಮ್ಮ ಮಾತು, ನಿಮ್ಮ ಜಾಗೃತಿ ಇತರರನ್ನು ರಕ್ಷಿಸಬಹುದು. ಹಾಗಾದ್ರೆ ನಮ್ಮ ಕರ್ತವ್ಯಗಳೇನು? ಆರೋಗ್ಯದ ಬಗ್ಗೆ ತಿಳಿದುಕೊಳ್ಳುವುದು, ಸ್ನೇಹಿತರಿಗೂ ಜಾಗೃತಿ ಮೂಡಿಸುವುದು, ಏಡ್ಸ್ ರೋಗಿಗಳಿಗೆ ಗೌರವ ನೀಡುವುದು, ಅಸಹ್ಯತೆ ಭೇದ ಭಾವ ತೋರದಿರುವುದು, ಆರೋಗ್ಯಕರ ಜೀವನ ಶೈಲಿ ಅನುಸರಿಸುವುದು. ಕೊನೆಯಲ್ಲಿ ಹೇಳುವುದಾದ್ರೆ ವಿದ್ಯಾರ್ಥಿಗಳೇ, ಏಡ್ಸ್ ಬಗ್ಗೆ ಜ್ಞಾನ ಹೊಂದಿರುವವರು ಭಯಪಡಬೇಕಾಗಿಲ್ಲ. ಜ್ಞಾನವೇ ರಕ್ಷಣಾ ಔಷಧ, ಜಾಗೃತಿಯೇ ಸಮಾಜದ ಶಕ್ತಿ, ಮಾನವೀಯತೆಯೇ ನಿಜವಾದ ಚಿಕಿತ್ಸೆ. ಈ ವಿಶ್ವ ಏಡ್ಸ್ ದಿನದ ಸಂದರ್ಭದಲ್ಲಿ ನೀವು ಎಲ್ಲರೂ ಜಾಗೃತ ನಾಗರಿಕರಾಗಬೇಕು. ನಿಮ್ಮ ಕುಟುಂಬದಲ್ಲೂ, ಶಾಲೆಯಲ್ಲೂ, ಸಮಾಜದಲ್ಲೂ ನೀವು ಜಾಗೃತಿ ಹರಿಸುವ ಬೆಳಕಾಗಿರಿ ಎಂದು ತಿಳಿಸಿ ನನ್ನ ಈ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು. ಎಲ್ಲರೂ ಆರೋಗ್ಯವಾಗಿರಿ, ಜಾಗೃತರಾಗಿರಿ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯಿತು. ಇಷ್ಟವಾದ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಮುಚ್ಚಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye.